ಇಲ್ಲ ಸರ್, ಅವ್ರ ಸಹಿನೂ ಫೋರ್ಜರಿ ಮಾಡಿದ್ದಾರೆ. ಅವರು ಬಂದು ಹೇಳಿಕೆ ಕೊಟ್ಟಿದ್ದಾರೆ ವಿಚಾರಣೆಯಲ್ಲಿ. ನಾವು ಹೋಗಿದ್ದಾಗನೂ ಅವ್ರು ಬಂದಿದ್ದರು, ಇದು ನನ್ನ ಸಹಿ ಅಲ್ಲ ಅಂತ ಹೇಳಿದ್ದಾರೆ. ನಾವು ಮೇಲ್ನೋಟಕ್ಕೆ ನಾವು ನೋಡಿದಾಗಲೂ ಸಹ ಅವರು ಒರಿಜಿನಲ್ ಸೈನ್ಗೂ ರೈಲ್ವೇಷನಲ್ಲಿ ಕೆಳಗಡೆ ಮಾಡಿರುವಂಥ ಸೈನ್ಗೂ ಅಜಗಜಾಂತರ ಡಿಫ್ರೆನ್ಸ್ ಇದೆ. ಅದು ಫೋರ್ಜರಿ ಅಂತಲೇ ಕಣ್ಣಿಗೆ ಮೇಲ್ನೋಟಕ್ಕೆ ಕಾಣ್ತದೆ. ನಿಮಗೂ ಈ ಕಾಪಿನ ಕೊಟ್ಟಿದ್ದೀವಿ, ರೆಗ್ಯುಲೇಷನ್ ಕಾಪಿನ ನೀವು ನೋಡ್ಕೋಬೋದು.
ಈ ಹಾಲಿ ಶಾಸಕರದ್ದು ಏನಾದ್ರು ಪಾತ್ರ ಇದೆಯಾ?
ಇಲ್ಲ ಸರ್, ಹಾಲು ಶಾಸಕರು 2018 ಜೂನ್ ಜುಲೈಯಿಂದ ಬಂದಿದ್ದು, ಆಯ್ಕೆ ಆಗಿದ್ದು. ಇದು 2001, 2018 ಜನವರಿ 20ರಿಂದ ಎಲೆಕ್ಷನ್ ಆಗೋ ಮಧ್ಯದಲ್ಲಿ ಯಾರು ಅವಾಗ ಶಾಸಕರು ಇರಲಿಲ್ವೋ, ಅಧಿಕಾರಿಗಳ ಬಳಿ ಕಡಿತಗಳಿತ್ತು. ಆ ಟೈಮಲ್ಲಿ ಎಲ್ಲ ಎಲೆಕ್ಷನ್ ಬಿಜಿನಲ್ಲಿದ್ದರು. ಈ ಅವಧಿನಲ್ಲಿ ಅಧಿಕಾರಿಗಳು ಮಾಡಿರುವಂಥ ಕೆಲಸನೇ ಹೊರತು ಇದ್ರ ಹಿಂದ್ಗಡೆ ಯಾವುದೇ ಶಾಸಕರು ಇಲ್ಲ, ಯಾವುದೇ ರಾಜಕಾರಣಿಗಳು ಇಲ್ಲ.
ಈ ಪ್ರಕರಣದಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ ಅಂತ, ಯಾರ್ಯಾರು?
ಸರ್, ಈಗ ಸದ್ಯಕ್ಕೆ 3 ಜನದ ಮೇಲೆ FIR ಆಗಿದೆ. KGF ಮಾಜಿ ಇವರು ತಹಶೀಲ್ದಾರ್ ಆಗಿದ್ದಂಥ ಸುಜಾತ ಅವರು ಈಗ ಬಂಗಾರಪೇಟೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಉಪ ತಹಶೀಲ್ದಾರು ಶಿರಸ್ದಾರ್ ಆಗಿದ್ದರು ಸುರೇಶ್ ಅಂತ, ಅವ್ರ ಮೇಲೆ, ಮತ್ತು ಪವನ್ ಕುಮಾರ್ ಅಂತ FDA ಅವ್ರ ಬಳಿನೇ ಈ ರೆಕಾರ್ಡ್ಸ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದು ಅವರೇ ಪವನ್ ಕುಮಾರ್ ಅಂತ. ಇವ್ರು 3 ಜನ ಮೇಲೆ FIR ಆಗಿದೆ. ಇನ್ನು ಹಲವಾರು ಅಧಿಕಾರಿಗಳು ಇದ್ರ ಹಿಂದ್ಗಡೆ ಇರ್ಬೋದು.
ಯಾರು ವಿಜಯಣ್ಣ ಅನ್ನೋ
ವಿಜಯಣ್ಣ ಅನ್ನೋ ತಹಶೀಲ್ದಾರು ಮತ್ತು ದಯಾನಂದ ಅನ್ನೋ ತಹಶೀಲ್ದಾರ್ ಮೇಲೂ FIR ಮಾಡೋಕ್ಕೆ ಸರ್ಕಾರದ ಅನುಮತಿ ತಗೊಂಡಿದ್ದಾರೆ. ಅಷ್ಟರೊಳಗಡೆ ವಿಜಯಣ್ಣ ಅವರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಡೆಯಾಜ್ಞೆ ತಂದಿದ್ದಾರೆ ಅಂತ ಹೇಳ್ಬಿಟ್ಟು FIR ಅಲ್ಲೇ ನಮೂದು ಮಾಡಿದ್ದಾರೆ ಲೋಕಾಯುಕ್ತ ಅವರು. ಆ ವಿಷಯ ನಾವು ಹೆಚ್ಚಾಗಿ ನಮ್ಗೆ ಗೊತ್ತಿಲ್ಲ. ಅವರು ಸ್ಟೇ ತಗೊಂಡು ಬಂದಿದ್ದಾರೆ, ಅದಕ್ಕೆ ಅವ್ರ ಮೇಲೆ FIR ಆಗಿಲ್ಲ. ಮುಂದಿನ ವಿಚಾರಣೆ ಲೋಕಾಯುಕ್ತ ಅವ್ರು ಏನಿದ್ದಾರೋ ಅವರು ಕ್ರಮ ತಗೋತಾರೆ.
ಸರ್, ಸಾಗುವಳಿ ಚೀಟಿ ಎಲ್ರಿಗೂ ಕೊಟ್ಟಿದ್ದಾರಾ ಏನು?
112 ಜನಕ್ಕೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಈ 229 ಜನರ ಪೈಕಿ 112 ಜನ ಸಾಗುವಳಿ ಚೀಟಿ ತಗೊಂಡಿದ್ರು. ಸಾಗುವಳಿ ಇಶ್ಯೂ ರಿಜಿಸ್ಟ್ರು ನಾವು RTI ತಗೊಂಡಿದ್ದೀವಿ. ಅದರಲ್ಲಿ 112 ಜನ ಹೆಸರಿದೆ. ಅದರಲ್ಲಿ ಕೆಲವರಿಗೆ ಖಾತೆ ಪಾಣಿನೂ ಮಾಡಿದ್ದಾರೆ. ಆ ಖಾತೆ ಪಾಣಿ ಮಾಡಿದಾಗ ನೈಜತೆ ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡದೆ ಖಾತೆ ಮಾಡಿದ್ದಾರೆ.